ಹಾಯ್ ಫ್ರೆಂಡ್ಸ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಏನು ಮಾಡ್ತಿದ್ದೀನಿ ಅಂದರೆ ಬ್ಯಾಚುಲರಿಗೋಸ್ಕರ ಚಿಕನ್ ಕಬಾಬ್ ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲಾಗಿ, ರುಬ್ಬೋದು ಬೇಡ, ಏನೂ ಬೇಡ, ಸಿಂಪಲಾಗಿ ಒಂದು 5-10 ನಿಮಿಷದೊಳಗೆ ಆಗ್ಬಿಡುತ್ತೆ. ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ, ಅರ್ಶಿನ ಪುಡಿ ಹಾಕಿ ತೊಳೆದಿದ್ದೀನಿ, ಅದಕ್ಕೆ ಹಳದಿ ಕಾಣ್ತಿದೆ. ಇದಕ್ಕೆ ಏನೇನು ಹಾಕ್ತೀನಿ ನೋಡಿರಿ. ಬೆಳ್ಳುಳ್ಳಿ ಚಚ್ಚಿಸ್ಕೊಂಡಿದ್ದೀನಿ. ಈ ಬೆಳ್ಳುಳ್ಳಿ ಎಷ್ಟು ದಪ್ಪ ಹಾಕ್ಕೊಂಡಿದ್ದೀನಿ ಅಂದರೆ ತೋರಿಸ್ತೀನಿ ಇರ್ರಿ. ಇಷ್ಟು ದಪ್ಪ ಬೆಳ್ಳುಳ್ಳಿ, 1 ಇಂಚ್ ಶುಂಠಿ, ಚಿಕ್ಕದೊಂದು ಬೆಳ್ಳುಳ್ಳಿ, ಇಷ್ಟು ನಾನು ಚಚ್ಚಿಟ್ಕೊಂಡು ಹಾಕಿದ್ದೀನಿ. ಮತ್ತು 2 ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ತೀನಿ, ರೈಸ್ ಪೌಡ್ರ್ ಸಾಕಾಗುತ್ತೆ. ಅರಿಶಿನ ಪುಡಿ ಹಾಕ್ತೀನಿ ಇಷ್ಟು, ಅರ್ಧ ಚಮಚದಷ್ಟು. ಅರ್ಧ kg chicken ಇದು. ಇದಕ್ಕೆ 1/4 ಕಪ್ಪಷ್ಟು, ಎರಡೆರಡು ತೋರಿಸ್ಬಿಡ್ತೀನಿ, 2 ಚಮಚ ಮೊಸರು, ಇಷ್ಟು ಮೊಸರು ಹಾಕ್ತೀನಿ. ಉಪ್ಪೇನು ಬೇಕಾಗಿಲ್ಲ. ಇದಕ್ಕೆ ಕಬಾಬ್ ಪೌಡರ್ ಹಾಕ್ತೀನಿ. 10 ರೂಪಾಯಿ ಪ್ಯಾಕೆಟ್ ಇರುತ್ತಲ್ಲ ಕಬಾಬ್ ಪೌಡರ್, ಇಷ್ಟು ಹಾಕೊಳ್ಳೋಣ. ಇಷ್ಟು ಹಾಕ್ಬಿಡೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಮೊಟ್ಟೆ, ಯೆಲ್ಲೋ ಕಲರ್ ಬೇಡ, ಸಾಕಿಷ್ಟೇ. ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪೇನು ಹಾಕೋದು ಬೇಡ, ಇದರಲ್ಲಿ ಉಪ್ಪಿರುತ್ತೆ ಕಬಾಬ್ ಪೌಡ್ರಲ್ಲಿ. ನೋಡಿ ಫ್ರೆಂಡ್ಸ್, ಎಲ್ಲ ಹಿಂಗೆ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಮುಚ್ಚಿಟ್ಬಿಡೋಣ. ಅಕಸ್ಮಾತ್ ಉಪ್ಪು ಬೇಕು ಅನಿಸಿದ್ರೆ ನಿಮಗೆ ಈ ಖಾರ ಇದೆಯಲ್ಲ, ಇದನ್ನು ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಒಂಚೂರು ಹಿಂಗೆ ಬೇಕಂದರೆ ಒಂದು ಚುಟಿಗೆ ಅಷ್ಟು ಹಾಕಿ, ಇಲ್ಲಾಂದರೆ ಕಬಾಬ್ ಪೌಡ್ರಲ್ಲಿ ಉಪ್ಪಿರುತ್ತೆ, ಹಾಕೋದು ಬೇಕಾಗಿರಲ್ಲ. ಆಯ್ತು, ಇವಾಗ ಮುಚ್ಚಿಡ್ತೀನಿ 5 ನಿಮಿಷ. 5 ನಿಮಿಷ ಮುಚ್ಚಿಡೋಣ ಸಾಕು, ಮಿಕ್ಸ್ ಆಗಿರೋದೆಲ್ಲ. ಆಯಿತು ಫ್ರೆಂಡ್, ಇವಾಗ 5 ನಿಮಿಷ ನೆಂದಿದೆ, ಚೆನ್ನಾಗಿ ಬಂದಿದೆ. ನಾನು ಅವಾಗಲೇ ಇದನ್ನು ಎತ್ತಿಟ್ಕೊಂಡಿದ್ದೆ ಬೇಡ ಅಂತ, ನಾನು ಹಾಕೋದಿಲ್ಲ, ನೀವು ಬೇಕಾದರೆ ಹಾಕ್ಕೋಬೋದು, ಹಾಕಿ ಮಿಕ್ಸ್ ಮಾಡ್ಬೋದು. ನಾನು ಮಾಡಿಲ್ಲ ಬೇಡ ಅಂತ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಎಣ್ಣೆ ಕಾಯ್ತಿದೆ. ಎಣ್ಣೆ ಜಾಸ್ತಿ ಕಾದಿರ್ಬಾರ್ದು, ಒಂದೇ ಸರಿ ಸೀದೋಗ್ಬಿಡುತ್ತೆ. ನಿಧಾನಕ್ಕೆ ಒಂದೊಂದು ಹಾಕಿ ಬೇಯಿಸ್ಕೊಳ್ಳೋಣ. ಎಣ್ಣೆ ಬಿಸಿ ಇರುತ್ತೆ, ಮತ್ತು ಮೇಲಿಂದ ಹಾಕಿ.
ಎಲ್ಲ ಅಂಟ್ಕೊಂಡು ನೋಡಿ ಫ್ರೆಂಡ್, ಹಿಂಗೆ ಆದಷ್ಟು ಲೋ ಫ್ಲೇಮಲ್ಲೇ ನಿಧಾನಕ್ಕೆ ಬೇಯಿಸ್ಕೊಬೇಕು. ಚೆನ್ನಾಗಿ ಬೇಯುತ್ತೆ ಒಳಗಡೆ ಎಲ್ಲ. ಒಂದೇ ಸರಿ ಜೋರಾಗಿ ಇಟ್ಕೊಂಡ್ಬಿಟ್ರೆ ಉರಿನ ಸೀದೋಗ್ಬಿಡುತ್ತೆ. ನೋಡಿ, ಚೆನ್ನಾಗಿ ಬರ್ತಾಯಿದೆ. ಮಸಾಲೆ ಎಲ್ಲೂ ಬಿಟ್ಕೊಂಡಿಲ್ಲ. ಕಬಾಬ್ ಪೌಡ್ರ್ ಮಾತ್ರ ಸಾಕು, ಕಾರ್ನ್ಫ್ಲೋರ್ ಏನು ಬೇಕಾಗಿಲ್ಲ. ತುಂಬ ಚೆನ್ನಾಗಿ ಬರುತ್ತೆ. ಬ್ಯಾಚುಲರ್ ಹುಡುಗರು ಈಸಿಯಾಗಿ ಮಾಡ್ಕೊಬೋದು. ಮಿಕ್ಸಿಯಲ್ಲಿ ರುಬ್ಕೊಳ್ಳೋದು, ಅದು ಇದು ಮಿಕ್ಸ್ ಮಾಡ್ಕೊಳ್ಳೋದು ಏನೂ ಅವಶ್ಯಕತೆ ಇಲ್ಲ. ಬೆಳ್ಳುಳ್ಳಿ ಶುಂಠಿ ಹಾಗೆ ಚಚ್ಬಿಟ್ಟು ಹಾಕ್ಬಿಟ್ರೆ ಆಯಿತು. ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ. ಈ ಥರ ಮಾಡ್ಕೊಂಡ್ರೆ ಗರಿ ಗರಿಯಾಗೂ ಬರುತ್ತೆ. 2 ಚಮಚ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊಂಬಿಟ್ರೆ, ತೋರಿಸಿದ್ನಲ್ಲ ನಾನು ಆವಾಗ ಆ ಥರ. ಈ ಸರಿ ಒಂದು ಸರಿ ಟ್ರೈ ಮಾಡಿ ನೋಡಿ ಈ ಥರ, ತುಂಬ ಸೂಪರಾಗಿ ಬರುತ್ತೆ. ಟೇಸ್ಟ್ ನೋಡಿ ನಂಗೆ ಕಮೆಂಟ್ ಮಾಡಬೇಕು. ನೋಡಿ, ನೋಡ್ತಾಯಿದ್ರೆ ಎಷ್ಟು ಚೆಂದ ಕಾಣ್ತಾಯಿದೆ. ಈ ಥರ ಸೂಪರಾಗಿ ಬರುತ್ತೆ ಹಿಂಗೆ. ತುಂಬಾ ಚೆನ್ನಾಗಿ ಬರ್ತಾಯಿದೆ ನೋಡಿ ಫ್ರೆಂಡ್. ಮಿಕ್ಕಿದೆಲ್ಲ ಹಾಕ್ಕೊಂಬಿಡ್ತೀನಿ ನಾನು. ಚೆನ್ನಾಗಿ ಬಂತು ನೋಡ್ತಾ ಇರಿ. ಆಯಿತು ಫ್ರೆಂಡ್ಸ್, ಎಲ್ಲ ಎಲ್ಲ ತೆಗೆದ್ಬಿಡೋಣ. ಚೆನ್ನಾಗಿ ಬಂದಿದೆ. ಆಯಿತು ನೋಡಿ ಫ್ರೆಂಡ್ಸ್, ಸಿಂಪಲ್ ಆಗಿರೋದು ಒಂದು ಮೊಟ್ಟೆ ಆಮ್ಲೆಟ್. ಇದಂತೂ ಇನ್ನೂ ಈಜಿ. ಈರುಳ್ಳಿ ಕಟ್ ಮಾಡೋದು ಬೇಡ, ಹಸಿರು ಮೆಣಸಿನ್ಕಾಯಿ ಕಟ್ ಮಾಡೋದು ಬೇಡ. ಕೆಲಸದಿಂದ ಬಂದು ತುಂಬಾ ಸುಸ್ತಾಗಿರುತ್ತೆ, ಏನು ಮಾಡೋದು ಅನ್ನೋಷ್ಟು ತಲೆ ಬಿಸಿ ಆಗಿರುತ್ತೆ. ಒಂದು ಟೊಮೊಟೊ ಸಾರು ಮಾಡಿ, ಅವಾಗ ಟೊಮೊಟೊ ಸಾರು ತೋರಿಸಿದ್ದೀನಲ್ಲ, ಆ ಥರ ಟೊಮೊಟೊ ಸಾರು ಮಾಡ್ಕೊಂಡು ಇದೊಂಥರ ಈ ಥರ ಮೊಟ್ಟೆ ಒಂಚೂರು ನೋಡಿ, ಒಂದು ಚಿಟಿಕೆ ಅಷ್ಟು ಉಪ್ಪು ಉದುರಿಸಿ, ಒಂದು ಚಿಟಿಕೆ ಮೆಣಸಿನ ಹುಡಿ ಉದುರಿಸಿ, ಮೆಣಸಿನ ಹುಡಿ, ಚಿಲ್ಲಿ ಪೌಡರ್, ಆರಾಮಾಗಿ ತಿನ್ನೋದೇ ತಿನ್ನೋದು. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ಈಸಿಯಾಗಿ ಮಾಡೋಂಥ ಆಮ್ಲೆಟ್ ಸೂಪರಾಗಿ ಬಂದಿರುತ್ತೆ ಇದು. ನೋಡಿ ಫ್ರೆಂಡ್ಸ್, ಇಷ್ಟು ಬೆಂದರೆ ಸಾಕಿದು. ಆರಾಮಾಗಿ ಸಿಂಪಲಾಗಿ ಮಾಡ್ಬೋದು. ಈಜಿ ಅಂದರೆ ಈಜಿ, ತುಂಬಾ ಈಜಿ. ಇವಾಗ ಮೊಟ್ಟೆ ಬೇಯಿಸ್ಕೊಳ್ಳೋದು ಅಂದರೆ ಇನ್ನೂ ಲೇಟ್ ಆಗುತ್ತೆ. ಇನ್ನೊಂದು 2 ನಿಮಿಷದಲ್ಲಿ ಆಗೋದು. ಇನ್ನೊಂದು ಹಾಕ್ಬಿಡೋಣ, ಇನ್ನೊಂದು ಹಾಕ್ಬಿಡೋಣ. ನೋಡಿ ಎಷ್ಟು ಈಸಿಯಾಗಿರುತ್ತೆ. ಕೆಲಸದಿಂದ ಬಂದು ಆರಾಮಾಗಿ ಟೊಮೆಟೊ ಸಾರು ಮಾಡ್ಕೊಂಡು, ಇಲ್ಲ ರಸಮ್ಮ ಮಾಡ್ಕೊಂಡು, ಟೊಮೆಟೊ ಸಾರು ಸಖತ್ತಾಗಿರುತ್ತೆ ಅದು. ಇದ್ರ ಜೊತೆಗೆ ನಾನು ಅವತ್ತು ತೋರಿಸಿದೆ ನೋಡಿ. ಆಯಿತು ಫ್ರೆಂಡ್ಸ್, ಸಿಂಪಲ್ ಆಗಿರೋ ಬ್ಯಾಚುಲರ್ ಕಬಾಬ್ ಮತ್ತು ಬ್ಯಾಚುಲರ್ ಆಮ್ಲೆಟು ವೆರಿ ಸಿಂಪಲ್ ಇದೆ ಅಂತೂ. ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕೋಂಗಿಲ್ಲ ಆಮ್ಲೆಟಿಗೆ, ಸೂಪರಾಗಿ ಬರುತ್ತೆ. ಬ್ಯಾಚುಲರ್ ಕಬಾಬ್ ಅಂತೂ ತೋರಿಸಿದ್ದೀನಿ. ನಿಮಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮ್ಮ ಸಪೋರ್ಟ್ ನನಗೆ ಬೇಕು. ನಮಸ್ತೆ ಫ್ರೆಂಡ್.